ನಮಸ್ತೆ ಸ್ನೇಹಿತರೆ, Smart Quiz World YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ಕೇಳಲಾಗುವ 10 ಆಸಕ್ತಿಕರ ಪ್ರಶ್ನೆಗಳಿಗೆ ನೀವೆಷ್ಟು ಸರಿಯಾಗಿ ಉತ್ತರಿಸುತ್ತೀರಾ? ಕಾಮೆಂಟ್ ಮೂಲಕ ನಮಗೆ ತಿಳಿಸಿ. ನಿಮ್ಮ ಮೊದಲನೇ ಪ್ರಶ್ನೆ, ವಿಶ್ವದಲ್ಲೇ ಅತಿ ಹೆಚ್ಚು ತೈಲ ಉತ್ಪಾದಿಸುವ ರಾಷ್ಟ್ರ ಯಾವುದು? Option A Malaysia, option B Saudi Arabia, option C China, option D Singapore. ಸರಿಯಾದ ಉತ್ತರ ಆಪ್ಷನ್ ಬಿ ಸೌದಿ ಅರೇಬಿಯಾ. ಸೌದಿ ಅರೇಬಿಯಾ ವಿಶ್ವದಲ್ಲೇ ಅತಿ ಹೆಚ್ಚು ತೈಲವನ್ನು ಉತ್ಪಾದಿಸುವ ರಾಷ್ಟ್ರವಾಗಿದೆ. ಪ್ರಶ್ನೆ ಸಂಖ್ಯೆ 2, ಬೆಕ್ಕಿನ ಸರಾಸರಿ ಜೀವಿತಾವಧಿ ಎಷ್ಟು? ಆಪ್ಷನ್ ಎ 15 ವರ್ಷ, ಆಪ್ಷನ್ ಬಿ 20 ವರ್ಷ, ಆಪ್ಷನ್ ಸಿ 10 ವರ್ಷ, ಆಪ್ಷನ್ ಡಿ 18 ವರ್ಷ. ಸರಿಯಾದ ಉತ್ತರ ಆಪ್ಷನ್ ಡಿ 18 ವರ್ಷ. ಪ್ರಶ್ನೆ ಸಂಖ್ಯೆ 3, ಗಾಂಧೀಜಿ ಜನಿಸಿದ ರಾಜ್ಯ ಯಾವುದು? Option A Uttar Pradesh, option B Madhya Pradesh, option C Gujarat, option D Haryana. ಸರಿಯಾದ ಉತ್ತರ ಆಪ್ಷನ್ ಸಿ ಗುಜರಾತ್. ಗುಜರಾತ್ನಲ್ಲಿ ಗಾಂಧೀಜಿಯವರು ಜನಿಸಿದರು. ಪ್ರಶ್ನೆ ಸಂಖ್ಯೆ 4, ಪಿಂಕ್ ಸಿಟಿ ಎಂದು ಯಾವ ನಗರವನ್ನು ಕರೆಯುತ್ತಾರೆ? Option A Bengaluru, option B Kolkata, option C Jaipur, option D Hyderabad. ಸರಿಯಾದ ಉತ್ತರ ಆಪ್ಷನ್ ಸಿ ಜೈಪುರ್. ಪ್ರಶ್ನೆ ಸಂಖ್ಯೆ 5, ಸಾಲ ತೆಗೆದುಕೊಳ್ಳಲು ಯಾವ ವಾರ ಒಳ್ಳೆಯದಲ್ಲ? ಆಪ್ಷನ್ ಎ ಸೋಮವಾರ, ಆಪ್ಷನ್ ಬಿ ಶುಕ್ರವಾರ, ಆಪ್ಷನ್ ಸಿ ಮಂಗಳವಾರ, ಆಪ್ಷನ್ ಡಿ ಶನಿವಾರ. ಸರಿಯಾದ ಉತ್ತರ ಆಪ್ಷನ್ ಸಿ ಮಂಗಳವಾರ. ಮಂಗಳವಾರ ಯಾವುದೇ ಕಾರಣಕ್ಕೂ ಸಾಲವನ್ನು ತೆಗೆದುಕೊಳ್ಳಬಾರದು. ಸ್ನೇಹಿತರೆ, ಇಂತಹ ವಿಡಿಯೋ ನಿಮಗೆ ಪ್ರತಿದಿನ ಬೇಕಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ, ಆಲನ್ನು ಸೆಲೆಕ್ಟ್ ಮಾಡಿ. ಪ್ರಶ್ನೆ ಸಂಖ್ಯೆ 6, ಸೂರ್ಯ ಮುಳುಗುವ ನಾಡು ಎಂದು ಯಾವ ದೇಶವನ್ನು ಕರೆಯಲಾಗುತ್ತದೆ? Option A France, option B Norway, option C Russia, option D Bharat.
ಸರಿಯಾದ ಉತ್ತರ ಆಪ್ಷನ್ ಬಿ ನಾರ್ವೆ. ನಾರ್ವೆ ದೇಶವನ್ನು ಸೂರ್ಯ ಮುಳುಗುವ ನಾಡು ಎಂದು ಕರೆಯಲಾಗುತ್ತದೆ. ಪ್ರಶ್ನೆ ಸಂಖ್ಯೆ 7: ಲಕ್ಷದ್ವೀಪದ ಮಾತೃಭಾಷೆ ಯಾವುದು? Option A Malayali, option B Hindi, option C English, option D Tamil. ಸರಿಯಾದ ಉತ್ತರ ಆಪ್ಷನ್ ಎ ಮಲಯಾಳಿ. ಪ್ರಶ್ನೆ ಸಂಖ್ಯೆ 8: ಯಾವ ದೇಶದ ಕ್ಯಾಲೆಂಡರ್ನಲ್ಲಿ 13 ತಿಂಗಳುಗಳು ಇರುತ್ತವೆ? Option A Russia, option B Ethiopia, option C Italy, option D England. ಸರಿಯಾದ ಉತ್ತರ ಆಪ್ಷನ್ ಬಿ ಇಥಿಯೋಪಿಯಾ. ಪ್ರಶ್ನೆ ಸಂಖ್ಯೆ 9: ವಿಶ್ವದ ಪ್ರಪ್ರಥಮ ವಿಶ್ವವಿದ್ಯಾನಿಲಯ ಯಾವುದು? Option A Nalanda, option B Takshashila, option C Oxford, option D Harvard. ಸರಿಯಾದ ಉತ್ತರ ಆಪ್ಷನ್ ಬಿ ತಕ್ಷಶಿಲಾ ವಿಶ್ವವಿದ್ಯಾನಿಲಯ. ಪ್ರಶ್ನೆ ಸಂಖ್ಯೆ 10 ಹಾಗೂ ಕೊನೆಯ ಪ್ರಶ್ನೆ: ತಾಜ್ ಮಹಲ್ ಯಾವ ನದಿಯ ದಡದ ಮೇಲಿದೆ? ಆಪ್ಷನ್ ಎ ಕೃಷ್ಣಾ ನದಿ, ಆಪ್ಷನ್ ಬಿ ಗಂಗಾ ನದಿ, ಆಪ್ಷನ್ ಸಿ ಕಾವೇರಿ ನದಿ, ಆಪ್ಷನ್ ಡಿ ಯಮುನಾ ನದಿ. ಸರಿಯಾದ ಉತ್ತರ ಆಪ್ಷನ್ ಡಿ ಯಮುನಾ ನದಿ. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೆ ಕಾಮೆಂಟ್ ಮಾಡಿ. ವಿಡಿಯೋನ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.